ಲೋಕೇಶ್ ಅವರೇ, ಒಂದು ಬರ್ನಿಂಗ್ ಇಶ್ಯೂ ಹೈಕೋರ್ಟಲ್ಲೂ ಚರ್ಚೆ ಆಗಿದೆ. ಮೂರು ವರ್ಷ ಸಮಯಾವಕಾಶ ನಿಮಗೆ ಕೊಟ್ಟಿದ್ರು NET SLET P H D ಮಾಡ್ಕೊಳ್ಳೋಕ್ಕೆ, ನಿಮ್ಮ ಕೈಲಿ ಆಗಿಲ್ಲ ಅಂತ.
ಹೌದು
ಇದಕ್ಕೇನು ಹೇಳ್ತೀರಿ?
ಸರ್, ಮೂರು ವರ್ಷ ಅನ್ನೋಂಥ ಟೈಮ್ ಇದೆಯಲ್ಲ, ಅದು ಯಾರು ವಿದ್ಯಾಭ್ಯಾಸ ಮಾಡಲಿಕ್ಕೆ ಅಂತಲೇ ಕೂತಿರ್ತಾರೆ ಅವ್ರಿಗೆ ಮಾತ್ರ ಅದು ಹೇಳ್ಬೋದು. ನಮಗೇನಾಗಿದೆ, ಮೂರು ವರ್ಷ ಅದು ಬರೀ ಪತ್ರದಲ್ಲಿದೆ, ಆದರೆ ರಿಯಾಲಿಟಿ ಬಂದರೆ ಮೂರು ವರ್ಷ ಇಲ್ಲ. ಯಾಕೆ? ಆ ಮೂರು ವರ್ಷದಲ್ಲಿ ವರ್ಷದ ಹನ್ನೆರಡು ತಿಂಗಳು ಕೂಡ ನಾವು ಏನು ಮಾಡ್ತಾಯಿದ್ದೀವಿ, ಕಾಲೇಜಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಒಂದು ವಾರಕ್ಕೆ ಹದಿನೈದು ಗಂಟೆ ಅಂತೆ ಕಾಲೇಜಿನಲ್ಲಿ ನಾವು ವರ್ಕ್ ಮಾಡಬೇಕಾದ್ರೆ ಮೂರು ಅವರ್ ಎಕ್ಸ್ಟ್ರಾ ವರ್ಕ್ ಮಾಡಬೇಕು. ಅಂದರೆ ಪ್ರಿಪ್ರೇಷನ್ ಟೈಮು, ಅಲ್ಲಿ ನಾವು invigilation work, exam work, valuations ಮತ್ತು ಅಸೈನ್ಮೆಂಟ್ಸು, ಕರೆಕ್ಷನ್ಸು, ನಾವು ಅದ್ರ ಜೊತೆಗೆ ಪಾಠ ಮಾಡಲಿಕ್ಕೆ ನಾವು ಪ್ರಿಪೇರ್ ಆಗೋಂಥದ್ದು ಟು the concern subject. ಈಗ ನಂದು ನಲ್ವತ್ತೆರಡು ಸಬ್ಜೆಕ್ಟ್ ಬರ್ತದೆ ಮ್ಯಾನೇಜ್ಮೆಂಟಲ್ಲಿ ಎಕ್ಸಾಮ್ಗೆ, N E T exam, K SET ಎಕ್ಸಾಮ್ಸಿಗೆ. ಆದರೆ ನಾನು ಪಾಠ ಮಾಡೋದು ಎರಡು ಸಬ್ಜೆಕ್ಟು ಮೂರು ಸಬ್ಜೆಕ್ಟು ಇರುತ್ತೆ. ನಾನು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ನನ್ನ ವಿದ್ಯಾರ್ಥಿಗಳನ್ನ ಟ್ರೈನ್ ಅಪ್ ಮಾಡಲಿಕ್ಕೆ. ಇಲ್ಲಿ ಮೂರು ವರ್ಷ ಅವ್ರು ಟೈಮ್ ಕೊಟ್ಟರೆ ಬಿಟ್ಟರೆ, ಅಂದರೆ ಟೈಮ್ ಹೇಳಿದ್ರು ಬಿಟ್ಟರೆ ಓದಲಿಕ್ಕೆ ಟೈಮ್ ಕೊಡಲಿಲ್ಲ ಮೊದಲನೇದಾಗಿ. ಹೋಗಲಿ, ನನಗೆ ನಮ್ಮ ಸಂಸಾರದ್ದು ಇನ್ನೊಂದು ಮತ್ತೊಂದು ಜಂಜಾಟದಿಂದ ಫ್ರೀ ಆಗ್ತೀನಿ ಅಂದರೆ ಅದಕ್ಕೂ ಅವಕಾಶ ಇಲ್ಲ. ಯಾಕೆ? ಆ ಮೂರು ವರ್ಷದೊಳಗಡೆ ಆರು ತಿಂಗಳು ಸಂಬಳ ಕೊಟ್ಟಿರೋದು, ವರ್ಷಕ್ಕೆ ಎರಡು ಸಾವಿರದ ಎರಡು ತಿಂಗಳಂತೆ ಆರು ತಿಂಗಳು ಸಂಬಳ ಕೊಡಲಿಲ್ಲ. ಸೊ ಆ ಪೀರಿಯಡನ್ನು ನಾನೇನು ಮಾಡ್ಬೇಕು, ಇಲ್ಲಿ ಬೇರೆ ಕಡೆ ಎಲ್ಲರೂ ಕಾನ್ಸಂಟ್ರೇಟ್ ಮಾಡಿ ಜೀವನ ಮಾಡ್ಲಿಕ್ಕೆ ನೋಡಬೇಕು, ಬ್ಯಾಲೆನ್ಸ್ ಮಾಡಬೇಕು.
ಬ್ಯಾಲೆನ್ಸ್ ಮಾಡಬೇಕು.
ಜೊತೆಗೆ ನಾನು ಆಲ್ರೆಡಿ ಬೇರೆ ಬೇರೆ ಜಂಜಾಟಗಳಲ್ಲಿ ಇರೋದ್ರಿಂದಾಗಿ, ಅಂದರೆ ನಾನು ಲೋನ್ ತಗೊಂಡಿರ್ತೀನಿ, ಅವ್ರು ಬರ್ತಾರೆ, ಪ್ರೆಷರ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ. ಮತ್ತು ಒಬ್ಬ ಕಾಮನ್ ಹ್ಯೂಮನ್ ಬೀಯಿಂಗು ಏನೋ ನಮ್ಮ ಒಂದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳುತ್ತೆ, ಆರೋಗ್ಯವಂತ ಒಂದು ದಿನದಲ್ಲಿ ಎಂಟು ಅವರ್ ವರ್ಕ್ ಮಾಡ್ಬೋದು, ಅವನ ಆ್ಯಕ್ಟಿವ್ನೆಸ್ ಅಷ್ಟೇ. ಅದಕ್ಕೇ ಲೇಬರ್ ಆ್ಯಕ್ಟಲ್ಲಿ ಇರೋಂಥದ್ದು eight hours work. Extra work ಅಂದರೆ ಒನ್ ಅವರು ಓ ಟಿ ಅಥವಾ ಎರಡು ಅವರು. ಸೊ ನಾವೀಗಾಗಲೇ ಒಂದು ಊರಿನಿಂದ ಒಂದು ಊರಿಗೆ ಟ್ರಾವೆಲಿಂಗ್ ಪೀರಿಯಡ್ ಮೂರು ಅವರ್ ಇರುತ್ತೆ ಒಂದು ದಿನಕ್ಕೆ. ಇಲ್ಲಿ ನನ್ನ ಕಂಪ್ಲೀಟ್ ಎಕ್ಸಾಸ್ಟ್ ಆದಮೇಲೆ ನೀನು ಓದಲಿಲ್ಲ ಓದಲಿಲ್ಲ ಅಂದ್ರೆ ಎಲ್ಲಾಗುತ್ತೆ. ಹಾಗಾಗಿ ನಮ್ಗೆ ಓದೋಕ್ಕಾಗಲಿಲ್ಲ. ಎರಡನೇದು, part time P H D ಮಾಡಲಿಕ್ಕೆ ಅವಕಾಶ ಇರ್ತಿತ್ತು.
ಹ್ಞೂ
ಆದರೆ ನಾವು ರೆಗ್ಯುಲರ್ ಎಂಪ್ಲಾಯೀಸ್ ಅಲ್ಲ, ಕಾಂಟ್ರಾಕ್ಟ್ ಎಂಪ್ಲಾಯೀಸು. ರೆಗ್ಯುಲರ್ನವ್ರು ಏನು ಮಾಡ್ತಾರೆ, ಒಂದು part time P H D ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಯು ಜಿ ಏನೋ ಗೌರ್ಮೆಂಟ್ನವರೇನೇ ಆರ್ಡ್ರ್ ಹಾಕ್ತಾರೆ ಯೂನಿವರ್ಸಿಟಿಗೆ.
ನಿಮ್ಗೆ ಆ ಥರ ಇಲ್ವಾ?
ನಮಗೆ ಆ ಥರ ಏನಾದ್ರು ನಾವು ಮಾಡಿದ್ರೆ ಅದು ಫೇಕ್ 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 ಅಂತಾರೆ ಬಿಟ್ಟರೆ ನಮಗೆ ಆಪ್ಷನ್ನೇ ಕೊಡಲ್ಲ ಅದನ್ನ. ಇದು ನಮ್ಮ ಸಮಸ್ಯೆ ಸರ್.
ಸರ್ಕಾರದಿಂದ ಇದಕ್ಕೆ ನಿಮ್ಗೇನು ಪಾರ್ಟ್ ಟೈಮ್ಗೆ ಆಯಿತು, ಪಿ ಎಚ್ ಡಿಗೆ ಆಯಿತು, ಏನು ಅನುಕೂಲತೆಗಳು ಮಾಡಿಕೊಟ್ಟಿಲ್ವಾ?
ನಾವು ಅವ್ರನ್ನ ಅವತ್ತಿಂದಲೂ ಕೇಳ್ತಾ ಬರ್ತಾ ಇದ್ದೀವಿ, ಇನ್ನೂ ಕೇಳ್ತಾ ಇದ್ದೀವಿ, ಕೊನೆಗೆ ನ್ಯಾಯಾಲಯದಲ್ಲೂ ಕೇಳಿದ್ವಿ ಅದನ್ನೇ. ಆದರೆ ಅವರು ಅದಕ್ಕೆ ಕಾನ್ಸಂಟ್ರೇಷನ್ ಇಲ್ಲ. ಅವ್ರೇನು ಹೇಳ್ತಾರೆ, you are guest guest. ಅವರಿಗೆ ಗೆಸ್ಟ್ ಅಂದರೆ ವಿಚಾರನೇ ಅರ್ಥ ಆಗಿಲ್ಲ ಅಂತ ನಾನು ಭಾವಿಸಿದ್ದೀನಿ. ಸೊ ಗೆಸ್ಟ್ಗೆ ಮೂರು ವರ್ಷ ಅಂತ ಹೇಳ್ತಾರಲ್ಲ, I A ಎಸ್ನಲ್ಲೂ ಆ ಥರ ಇಲ್ಲ, ಏಳು ವರ್ಷ ಕೊಡ್ತಾರೆ. ಯು ಜಿ ಸಿನವನು ಎಪ್ಪತ್ತನೇ ವರ್ಷಕ್ಕೂ ಅವಕಾಶ ಕೊಡ್ತಾನೆ, ಕೊನೆಯ ದಿನ ತೊಂಬತ್ತೊಂದನೇ ವರ್ಷದೊಳಗೆ ಅವನು ಎಕ್ಸಾಮ್ ಬರ್ತೀನಿ ಅಂದರೆ ಅವತ್ತು ಅವಕಾಶ ಕೊಡ್ತಾನೆ. ಅದನ್ನೇ ಇವರು ಮೂರು ವರ್ಷಕ್ಕಿಂತ ಯಾವ ಬೇಸ್ ಮೇಲೆ ಫಿಕ್ಸ್ ಮಾಡೋದು ಅದು ನಮಗೆ ಗೊತ್ತಿಲ್ಲ ಸರ್.
ಹ್ಞೂ.